ಬಂಧುಗಳೇ ನಮಸ್ಕಾರ, ಹೇಗಿದ್ರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಒಂದು ಸೇತುವೆಗೆ ಸಂಬಂಧಪಟ್ಟ ಹಾಗೆ ಇಡೀ ರಾಜ್ಯಾದ್ಯಂತ ನಾವು ಚರ್ಚೆ ಮಾಡ್ತಾ ಇದ್ದೇವೆ. ಸಂಭ್ರಮದ ಕ್ಷಣ, ಖುಷಿಯ ಕ್ಷಣ ಎನ್ನುವ ರೀತಿಯಲ್ಲಿ ವರ್ಣನೆಯನ್ನ ಮಾಡ್ತಾ ಇದ್ದೇವೆ. ಕಾರಣ, ಆ ಒಂದು ಸೇತುವೆ ಆ ಭಾಗದ ಜನರಿಗೆ ಬದುಕಿನ ಭರವಸೆಯನ್ನ ನೀಡ್ತಾ ಇದೆ ಅಥವಾ ಹೊಸ ರೂಪವನ್ನ ಅವರ ಬದುಕಿಗೆ ಕೊಡ್ತಿದೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಆ ಸೇತುವೆ ಶಿವಮೊಗ್ಗದ ಸಾಗರ ತಾಲೂಕಿನ sharavati ಹಿನ್ನೀರಿನ ಮೇಲೆ ಕಟ್ಟಲಾಗಿರುವಂತಹ ಸೇತುವೆ. ಅದು ಸಿಗಂದೂರು ಸೇತುವೆ ಅಂತ ಕರಿತೀವಿ, ಅಥವಾ ಅಂಬಾರಗೋಡ್ಲು ಕಳಸವಳ್ಳಿ ಸಿಗಂದೂರು ಸೇತುವೆ ಎನ್ನುವ ರೀತಿಯಲ್ಲಿ ನಾವು ಅದನ್ನ ಕರಿತೀವಿ. ಬಂಧುಗಳೇ, ಈ ಸೇತುವೆ ಒಂದಷ್ಟು ಜನರಿಗೆ ಅನ್ಸುತ್ತೆ ಬರೀ ಅದೊಂದು ಸೇತುವೆ, ಸಂಪರ್ಕ ಸಾಧನ ಎನ್ನುವ ರೀತಿಯಲ್ಲಿ ಅನ್ಸುತ್ತೆ. ಆದ್ರೆ ಆ ಭಾಗದ ಜನರಿಗೆ ಆ ಸೇತುವೆ ಇದೀಗ ಅವರ ಬದುಕನ್ನ ಸಂಪೂರ್ಣವಾಗಿ ಬದಲಿಸ್ತಾ ಇದೆ. ಹೀಗಾಗಿ ಈ ಸೇತುವೆಯ ಕಥೆಯನ್ನ ನೀವೆಲ್ಲರೂ ಕೂಡ ಕೇಳಲೇಬೇಕು. ಒಂದು 10 ನಿಮಿಷ ನಿಮ್ಮ ಸಮಯವನ್ನ ಮೀಸಲಿಟ್ಟು ಈ ಸೇತುವೆಯ ಕಥೆ ಏನು ಅನ್ನೋದನ್ನ ಕೇಳಿ. ಮೊದಲಿಗೆ ಆ ಸೇತುವೆಯ ವಿಶೇಷತೆಯನ್ನ ಗಮನಿಸೋಣ, ಅದಾದ ಬಳಿಕ ಉಳಿದ ವಿಚಾರಕ್ಕೆ ಬರೋಣ. ಇವತ್ತು ಈ ಸೇತುವೆ ಬಗ್ಗೆ ಮಾತಾಡೋದಕ್ಕೆ ಕಾರಣ, ಇವತ್ತು ಬಹಳ ಅದ್ದೂರಿಯಾಗಿ ಲೋಕಾರ್ಪಣೆಗೊಂಡಿದೆ. ಕೇಂದ್ರ ಸಚಿವರು ಆಗಮಿಸಿದ್ರು, ಸಾಕಷ್ಟು ರಾಜಕೀಯ ನಾಯಕರು ಇದರಲ್ಲಿ ಯಾರ ಶ್ರಮವನ್ನ ಹಾಕಿದ್ರು ಅವರೆಲ್ಲರೂ ಕೂಡ ಭಾಗಿಯಾಗಿದ್ರು. ಸಹಜವಾಗಿ ನಮ್ಮಲ್ಲಿ ಪ್ರತಿ ವಿಚಾರವೂ ಕೂಡ ರಾಜಕೀಯ ರೂಪವನ್ನ ಪಡೆದುಕೊಳ್ಳುತ್ತೆ, ಇದು ಕೂಡ ರಾಜಕೀಯ ರೂಪವನ್ನ ಪಡೆದುಕೊಂಡಿದೆ. ಮೊದಲಿಗೆ ಈ ಸೇತುವೆ ಕ್ರೆಡಿಟ್ಗೋಸ್ಕರ ಎರಡು ಪಕ್ಷಗಳ ನಡುವೆ ಒಂದಷ್ಟು ತಿಕ್ಕಾಟ ನಡೀತು. ಅದಾದ ಬಳಿಕ ಇವತ್ತು ಸಿದ್ದರಾಮಯ್ಯನವರು ಇವತ್ತಿನ ಕಾರ್ಯಕ್ರಮದಲ್ಲಿ ಭಾಗಿ ಆಗ್ಲಿಲ್ಲ. ಅದಕ್ಕೆ ಅವ್ರು ಕೊಟ್ಟಂತ ಕಾರಣ ಅಂದ್ರೆ, ನಾನು ಸರಿಯಾದ ರೀತಿಯಲ್ಲಿ ಆಹ್ವಾನವನ್ನ ಕೊಟ್ಟಿರ್ಲಿಲ್ಲ, ತಡವಾಗಿ ನನ್ನನ್ನ ಇನ್ವೈಟ್ ಮಾಡಿದ್ರು, ಹೀಗಾಗಿ ನಾನು ಹೋಗೋದಿಲ್ಲ ಎನ್ನುವ ರೀತಿಯಲ್ಲಿ ಸಿದ್ದರಾಮಯ್ಯನವರು ಹೇಳಿದ್ರು. ಡಿ.ಕೆ. ಶಿವಕುಮಾರ್ ಕೂಡ ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಭಾಗಿ ಆಗ್ಲಿಲ್ಲ. ಈ ರೀತಿಯಾಗಿ ಇದು ರಾಜಕೀಯ ರೂಪವನ್ನು ಪಡೆದುಕೊಂಡಿದೆ. ಇದೊಂದು ರೀತಿಯಲ್ಲಿ ನಮ್ಮ ದುರಂತ, ಇದು ನಾಚಿಕೆ ಆಗ್ಬೇಕು ಇವರೆಲ್ರಿಗೂ ಕೂಡ. ಜನ ಅಲ್ಲಿ ಸಂಭ್ರಮಿಸ್ತಾ ಇದ್ದಾರೆ, ಖುಷಿಯಲ್ಲಿದ್ದಾರೆ. ಎಷ್ಟೋ ವರ್ಷಗಳ ಹೋರಾಟ, 60 ವರ್ಷಗಳ ಹೋರಾಟದ ಕನಸು ಇವತ್ತು ನನಸಾಗ್ತಾ ಇದೆ. ಆದ್ರೆ ಅದರಲ್ಲೂ ಕೂಡ ಇವರು ರಾಜಕೀಯ ಮಾಡ್ಕೊಂಡು ಕೂತಿದ್ದ. ಆ ಸಂಭ್ರಮದಲ್ಲಿ ಇವರೆಲ್ಲರೂ ಕೂಡ ಭಾಗಿಯಾಗಬೇಕಿತ್ತು. ರಾಜ್ಯದ ಮುಖ್ಯಮಂತ್ರಿಗಳಾದಂಥವರು ಅಥವಾ ಪ್ರಮುಖ ನಾಯಕರು ಅಂತ ಯಾರು ಕರ್ಸ್ಕೊಳ್ತಾರೆ ಅವರೆಲ್ಲರೂ ಕೂಡ ಭಾಗಿಯಾಗಬೇಕಿತ್ತು. ಬಿಡಿ, ಯಾಕೆ ಅವರೆಲ್ಲರ ಬಗ್ಗೆ ನಾವು ಮಾತಾಡಿ ಬೈದು ನಮ್ಮ ಬಾಯಿಯನ್ನ ಸುಸ್ತು ಮಾಡ್ಕೊಳ್ಳೋಣ, ಅದನ್ನ ಸ್ವಲ್ಪ ಬದಿಗಿಡೋಣ. ಆಹ್ವಾನವನ್ನ ಕೊಟ್ಟಿಲ್ಲ ಅಂತಾದ್ರೆ ಇವ್ರದ್ದು ರಾಜಕೀಯ ಆಗತ್ತೆ, ಆಹ್ವಾನವನ್ನ ಕೊಟ್ಟಿದ್ದು ಅವ್ರು ಭಾಗಿಯಾಗಿಲ್ಲ ಅಂದ್ರೆ ಅವ್ರದ್ದು ರಾಜಕೀಯ ಆಗತ್ತೆ. ಬಿಡಿ, ಇವೆಲ್ಲವೂ ಕೂಡ ರಾಜಕೀಯ ವಿಚಾರ, ಸ್ವಲ್ಪ ಪಕ್ಕಕ್ಕಿಡೋಣ. ಒಟ್ಟಾರೆಯಾಗಿ ಬಹಳ ಅದ್ಧೂರಿಯಾಗಿ ಇವತ್ತು ಉದ್ಘಾಟನೆ ಆಗ್ತಾ ಇದೆ. ಜನ ಸಂಭ್ರಮಿಸ್ತಾ ಇದ್ದಾರೆ, ಖುಷಿ ಪಡ್ತಾ ಇದ್ದಾರೆ. ಅದನ್ನ ನೋಡೋದಿಕ್ಕೆ ನಮಗೂ ಕೂಡ ಖುಷಿ ಆಗ್ತಾ ಇದೆ. ಸೇತುವೆ ವಿಶೇಷತೆ ಬಗ್ಗೆ ಮಾತಾಡೋದಾದ್ರೆ, 2018ರಲ್ಲಿ ಶಂಕುಸ್ಥಾಪನೆಯನ್ನ ನೆರವೇರಿಸಲಾಯಿತು. 2010ರಲ್ಲಿ ಅಲ್ಲಿ ಸೇತುವೆ ನಿರ್ಮಾಣಕ್ಕೊಂದು ಪ್ರಯತ್ನವನ್ನ ಪಡಲಾಗಿತ್ತು. ಆದ್ರೆ ನಾನಾ ಕಾರಣಗಳಿಗಾಗಿ, ರಾಜಕೀಯ ಇಚ್ಛಾಶಕ್ತಿಯ ಕೊರತೆ, ಟೆಕ್ನಿಕಲ್ ಒಂದಷ್ಟು ಸಮಸ್ಯೆಯ ಕಾರಣಕ್ಕಾಗಿ ಆಗಿರ್ಲಿಲ್ಲ. 18ರಲ್ಲಿ ಶಂಕುಸ್ಥಾಪನೆ ನೆರವೇರುತ್ತೆ, 19ರಲ್ಲಿ ಕಾಮಗಾರಿ ಆರಂಭ ಆಗುತ್ತೆ. ಅದಾದ ಬಳಿಕವೂ ಕೂಡ ಸಾಕಷ್ಟು ಸವಾಲಿತ್ತು ಅಲ್ಲಿ. ಯಾಕಂದ್ರೆ ನೀರಿನ ಪ್ರಮಾಣ ಕಡಿಮೆ ಆಗ್ತಾ ಇರಲಿಲ್ಲ, ಪಿಲ್ಲರ್ ಇಳಿಸೋದಿಕ್ಕೆ ಕಷ್ಟ ಆಗ್ತಿತ್ತು, ಹೀಗೆ ನಾನಾ ರೀತಿಯಾದಂತಹ ಸವಾಲುಗಳು. ಹೀಗಾಗಿ ಒಂದಷ್ಟು ವರ್ಷಗಳ ಕಾಲ ಸಮಯ ತೆಗೆದುಕೊಂಡು ಇತ್ತೀಚೆಗೆ ಸೇತುವೆಯ ಕಾರ್ಯ ಪೂರ್ಣಗೊಂಡಿತ್ತು. ಅಂತಿಮವಾಗಿ ಇದೀಗ ಉದ್ಘಾಟನೆ ಆಗ್ತಾ ಇದೆ. ಬರೋಬ್ಬರಿ 2.1 ಕಿಲೋಮೀಟರ್ ಉದ್ದದ ಸೇತುವೆ ಇದು. 16 ಮೀಟರ್ ಅಗಲವನ್ನ ಹೊಂದಿದೆ. ದೇಶದ ಎರಡನೇ ಅತಿ ದೊಡ್ಡ ಕೇಬಲ್ ಆಧಾರಿತ ಸೇತುವೆ ಇದು. ತುಂಬಾ ಉತ್ಕೃಷ್ಟ ಗುಣಮಟ್ಟದ ಸೇತುವೆ. ಪ್ರವಾಹ ಬರ್ಲಿ ಅಥವಾ ಜೋರಾದಂತ ಗಾಳಿ ಬರ್ಲಿ ಯಾವುದಕ್ಕೂ ಕೂಡ ಜಗ್ಗೋದಿಲ್ಲ, ಆರಾಮಾಗಿ ಪ್ರಯಾಣ ಮಾಡಬಹುದಾಗಿರುವಂತ ಸೇತುವೆ ಇದು. ಇನ್ನು ವಿಶೇಷತೆ ಬಗ್ಗೆ ಹೇಳ್ತಾ ಹೋದ್ರೆ ನಮ್ಗೆ ಸಾಕಷ್ಟು ವಿಚಾರಗಳು ಸಿಗ್ತಾ ಹೋಗುತ್ತೆ. ನಾನು ಮುಂದಿನ ವಿಚಾರಕ್ಕೆ ಹೋಗ್ಬೇಕು, ಹೀಗಾಗಿ ಅದನ್ನ ಇಲ್ಲಿಗೆ ಬಿಡ್ತೇನೆ. ಇದರಿಂದ ಪ್ರಯೋಜನ ಏನು ಅಂತ ಗಮನಿಸ್ತಾ ಹೋಗೋದಾದ್ರೆ ನಾನು ಅದನ್ನ ಮುಂದಿನ ಹಂತದಲ್ಲಿ ಹೇಳ್ತಾ ಹೋಗ್ತೀನಿ. ಅದ್ರ ಪ್ರಯೋಜನ ಸಾಮಾನ್ಯ ಅಲ್ವೇ ಅಲ್ಲ, ಬಹಳ ದೊಡ್ಡ ಮಟ್ಟಿಗೆ ಪ್ರಯೋಜನ ಆಗುತ್ತೆ. ಬೇಸಿಕ್ ಪ್ರಯೋಜನಗಳನ್ನ ಇಲ್ಲಿ ಗಮನಿಸೋದಾದ್ರೆ ಕರಾವಳಿ ಮಲೆನಾಡು ಭಾಗಕ್ಕೆ ಸಂಪರ್ಕವನ್ನ ಕಲ್ಪಿಸುತ್ತೆ ಇದು. ಸಿಗಂದೂರು ಚೌಡೇಶ್ವರಿ ದೇವಸ್ಥಾನಕ್ಕೆ ನಾವು ಯಾವಾಗ್ಲೂ ಕೂಡ ಲಾಂಚ್ನಲ್ಲಿ ಹೋಗ್ತಾ ಇದ್ವಲ್ಲ, ನಿಮ್ಮಲ್ಲಿ ಸಾಕಷ್ಟು ಮಂದಿ ಹೋಗಿರಬಹುದು. ಈಗ ಆರಾಮಾಗಿ ಸೇತುವೆಯಲ್ಲಿ ಹೋಗಬಹುದು, ಕೊಲ್ಲೂರು ದೇವಸ್ಥಾನಕ್ಕೂ ಕೂಡ ಹೋಗಬಹುದು. ಆ ಭಾಗದ ಜನ ಸಂಪರ್ಕವನ್ನೇ ಕಡಿತ ಮಾಡಿಕೊಂಡು ಒಂದ್ ರೀತಿಯಲ್ಲಿ ದ್ವೀಪದ ರೀತಿಯಲ್ಲಿ ಅವ್ರು ವಾಸ ಮಾಡ್ತಾ ಇದ್ರು, ದ್ವೀಪದ ಒಳಗಡೆ ವಾಸ ಮಾಡುವ ರೀತಿಯಲ್ಲಿ. ಈಗ ಆ ಭಾಗದ ಜನರಿಗೆ ಇದು ಸಂಪರ್ಕವನ್ನ ಕಲ್ಪಿಸಿ ಕೊಡುತ್ತೆ. ಈ ರೀತಿಯಲ್ಲಿ ಈ ಸೇತುವೆಯಿಂದ ಆ ಭಾಗದ ಜನರಿಗೆ ಪ್ರಯೋಜನ ಆಗತ್ತೆ. ಈಗ ಈ ಸೇತುವೆಯ ಕಥೆಯ ವಿಚಾರಕ್ಕೆ ಬರೋಣ. ಅದಕ್ಕೂ ಮುನ್ನ ಒಂದಷ್ಟು ಜನರಿಗೆ ನಾವಿಲ್ಲಿ ಕ್ರೆಡಿಟ್ ಅನ್ನ ಕೊಡ್ಲೇಬೇಕು. ಪ್ರಮುಖವಾಗಿ ಇದರ ಹೋರಾಟದಲ್ಲಿ ಭಾಗಿಯಾದಂತ ಅಥವಾ ಹೋರಾಟವನ್ನು ರೂಪಿಸಿದಂತ ಆ ಭಾಗದ ಪ್ರಸನ್ನ ಕೆರೆಕೈ ಎನ್ನುವಂತ ವ್ಯಕ್ತಿ, ಅವರಿಗೆ ನಾವು ಸಲಾಮನ್ನ ಮಾಡಲೇಬೇಕು. ದೊಡ್ಡ ಮಟ್ಟಿಗೆ ಹೋರಾಟವನ್ನು ರೂಪಿಸಿದ್ರು. ಇನ್ನು ಆ ಭಾಗದ ಜನಪ್ರತಿನಿಧಿಗಳಾಗಿರುವಂತಹ BS ಯಡಿಯೂರಪ್ಪನವರು, ಸಂಸದರಾಗಿರುವಂತಹ ರಾಘವೇಂದ್ರ, ಹೀಗೆ ಸಾಕಷ್ಟು ಜನ ಶ್ರಮವನ್ನು ಹಾಕಿದ್ದಾರೆ. ಅವರಿಗೂ ಕೂಡ ನಾವು ಈ ಸಂದರ್ಭದಲ್ಲಿ ಕ್ರೆಡಿಟ್ ಅನ್ನ ಕೊಡ್ಲೇಬೇಕು. ಈಗ ಈ ಸೇತುವೆಯ ಹಿಂದಿನ ಕಥೆಯನ್ನ ಗಮನಿಸ್ತಾ ಹೋಗೋಣ. ಏನು ಆ ಭಾಗದ ಜನರ ಸಂಕಷ್ಟ ಎನ್ನುವುದನ್ನ ನೀವು ಸಾಕಷ್ಟು ಕಡೆಗಳಲ್ಲಿ ಗಮನಿಸಿರ್ತೀರಿ. sharavati ಕಣ್ಣೀರ ಕಥೆ ಅನ್ನೋದನ್ನ ಕೇಳಿರ್ತೀರಿ. ನಾ ಡಿಸೋಜ ಅವರು ಇದಕ್ಕೆ ಸಂಬಂಧಪಟ್ಟಾಗ ಬರೆದಿದ್ದಾರೆ. ಸಾಕಷ್ಟು ಸಿನಿಮಾಗಳು ಕೂಡ ಬಂದಿದ್ದಾವೆ. ಏನು ಅಂತ ನೋಡ್ತಾ ಹೋಗೋದಾದ್ರೆ ಬಂಧುಗಳೇ, sharavati ನದಿ ತೀರ್ಥಹಳ್ಳಿ ನಮ್ಮೂರಿನ ಅಂಬು ತೀರ್ಥದಲ್ಲಿ ಹುಟ್ಟಿ ಅದಾದ ಬಳಿಕ ಹೊನ್ನಾವರದ ಬಳಿ ಅರಬ್ಬಿ ಸಮುದ್ರಕ್ಕೆ ಸೇರುವಂತಹ ನದಿ ಅದು. ಅವತ್ತು ಬಹಳ ಸಮೃದ್ಧವಾಗಿ ಹರಿತಾ ಇತ್ತು. ಇವತ್ತು ಮಾನವನ ಹಸ್ತಕ್ಷೇಪದಿಂದ ಸಾಕಷ್ಟು ಅಭಿವೃದ್ಧಿ ಅಂತ ಹೇಳಿ ನಾವೆಲ್ಲರೂ ಕೂಡ ಅದರ ಮೇಲೆ ಹಸ್ತಕ್ಷೇಪ ಮಾಡ್ತಿರುವ ಕಾರಣಕ್ಕಾಗಿ ಇವತ್ತು ನದಿ ನದಿಯಾಗಿ ಉಳ್ಕೊಂಡಿಲ್ಲ. ಅದ್ರ ಬಗ್ಗೆ ಹೇಳ್ತಾ ಹೋದ್ರೆ ಒಂದು ಸಪರೇಟ್ ಎಪಿಸೋಡ್ ಅನ್ನ ಮಾಡಬಹುದು. ಅಷ್ಟೆಲ್ಲ ವಿಚಾರಗಳು ನಮಗೆ ಸಿಗ್ತಾ ಹೋಗುತ್ತೆ. ಒಟ್ಟಾರೆಯಾಗಿ sharavati ನದಿ ಕರ್ನಾಟಕದಲ್ಲಿ ಹುಟ್ಟಿ ಕರ್ನಾಟಕದಲ್ಲೇ ಮುಳುಗುತ್ತೆ. ಇದು 100ಕ್ಕೂ ಅಧಿಕ ಕಿಲೋಮೀಟರ್ ಹರಿಯುವಂತ ನದಿ ಇದು. ಈ ನದಿ ಪಾತ್ರದಲ್ಲಿ ಸಾಕಷ್ಟು ಜನ ಬದುಕನ್ನ ಕಟ್ಕೊಂಡಿದ್ರು, ತಮ್ಮದೇ ಆದಂತ ರೀತಿಯಲ್ಲಿ ಅದ್ಭುತವಾದಂತ ಬದುಕನ್ನ ಕಟ್ಕೊಂಡಿದ್ರು. ಯಾವುದೇ ರೀತಿಯಲ್ಲೂ ಕೂಡ ಸಮಸ್ಯೆ ಇರಲಿಲ್ಲ. ಎಷ್ಟೋ ವರ್ಷಗಳಿಂದ ಅಲ್ಲಿ ಕೃಷಿಯನ್ನ ಮಾಡಿಕೊಂಡು ತಮ್ಮದೇ ಆದಂತ ರೀತಿಯಲ್ಲಿ ಅದ್ಭುತವಾಗಿ ಬದುಕನ್ನ ಸಾಗಿಸ್ತಾ ಇದ್ರು. ಆಗ ಶುರುವಾಗುತ್ತೆ ನೋಡಿ ಅಭಿವೃದ್ಧಿ ಎನ್ನುವಂತ ಹೆಸರು. ಪ್ರಮುಖವಾಗಿ ವಿದ್ಯುತ್ ಉತ್ಪಾದನೆಗೆ ಇಲ್ಲಿ ಪ್ಲಾನ್ ಅನ್ನ ಮಾಡಲಾಗುತ್ತೆ. ಜೊತೆಗೆ ಆ ನೀರನ್ನ ಬೇರೆ ಬೇರೆ ರೀತಿಯಲ್ಲಿ ಬಳಸ್ಕೊಳ್ಳೋದಕ್ಕೂ ಕೂಡ ಪ್ಲಾನ್ ಅನ್ನ ಮಾಡಲಾಗುತ್ತೆ. ಪ್ಲಾನ್ ಅನ್ನ ಮಾಡಿದಾಗ ಮೊದಲು ಮಾಡೋದೇನಪ್ಪಾ ಅಂದ್ರೆ ಅಣೆಕಟ್ಟನ್ನ ನಿರ್ಮಾಣ ಮಾಡೋದು. ಅಲ್ಲೂ ಕೂಡ ಹಾಗೆ ಆಗುತ್ತೆ. 1948ರಲ್ಲಿ ಮಡೆನೂರು ಎನ್ನುವಂತ ಭಾಗದಲ್ಲಿ ಹಿರೇಭಾಸ್ಕರ ಎನ್ನುವಂತ ಒಂದು ಅಣೆಕಟ್ಟನ್ನು ನಿರ್ಮಾಣ ಮಾಡಲಾಗುತ್ತೆ. ಅದರಿಂದಲೂ ಕೂಡ ಒಂದಷ್ಟು ಜನ ಅಲ್ಲಿ ಬದುಕುವ ಆ ಹಕ್ಕನ್ನ ಕಳ್ಕೊಂಡು ಬಿಡ್ತಾರೆ. ಅವ್ರನ್ನ ಬೇರೆ ಕಡೆಗೆ ಸ್ಥಳಾಂತರ ಮಾಡಲಾಗುತ್ತೆ. ಅದರ ದೊಡ್ಡ ಮಟ್ಟಿಗೆ ಏನು ಎಫೆಕ್ಟ್ ಆಗೋದಿಲ್ಲ. ಆದ್ರೆ 1964ರ ಸಂದರ್ಭದಲ್ಲಿ linganammakki dam ಬರುತ್ತೆ.
ಇವತ್ತು ಆ ಡ್ಯಾಮ್ನಿಂದ ವಿದ್ಯುತ್ ಉತ್ಪಾದನೆಯನ್ನ ಮಾಡಿ ಇಡೀ ಕರ್ನಾಟಕ ಬೆಳಗ್ತಾ ಇದೆ. ಇವತ್ತು ಕರ್ನಾಟಕ ಅದರ ಮೇಲೆ ವಿಪರೀತ ಡಿಮ್ಯಾಂಡ್ ಆಗಿದೆ, ವಿದ್ಯುತ್ ವಿಚಾರದ ಡಿಪೆಂಡ್ ಆಗಿದೆ ವಿದ್ಯುತ್ ವಿಚಾರದಲ್ಲಿ. ಆ ಭಾಗದ ಜನ ಇಡೀ ಕರ್ನಾಟಕಕ್ಕೇನೋ ಬೆಳಕನ್ನ ಕೊಟ್ಟರು, ಆದ್ರೆ ಇವತ್ತಿಗೂ ಕೂಡ ಅವರು ಕತ್ತಲನ್ನ ಅನುಭವಿಸ್ತಾ ಇದ್ದಾರೆ. ಒಟ್ಟಾರೆಗೆ 64ರಲ್ಲಿ linganammakki dam ನಿರ್ಮಾಣ ಆಗುತ್ತೆ. Dam ಅನ್ನ ನಾವು ಆರಾಮಾಗಿ ಕರಿತೀವಿ, ಒಂದು dam ನಿರ್ಮಾಣ ಆಯ್ತು ಅಂತ ಹೇಳಿ. ಆದ್ರೆ ಅದೆಷ್ಟೋ ಜನ ಅಲ್ಲಿ ಬದುಕನ್ನ ಕಳ್ಕೊಂಡು ಬಿಟ್ರು. ಈ ಸಾಗರ ಹೊಸನಗರ ತಾಲೂಕಿಗೆ ಸೇರಿದಂತ 124 ಹಳ್ಳಿ ಅನ್ಸತ್ತೆ ಹೆಚ್ಚು ಕಡಿಮೆ, ಒಂದು 2,500 ಕುಟುಂಬ ಅವರ ಬದುಕಿನ ಬೇರಿತ್ತಲ್ಲ ಅದು ಕಿತ್ತು ಹೋಗುವಂತ ಪರಿಸ್ಥಿತಿ. ಅವರ ಜಮೀನು, ಅವರ ಆ ಕೃಷಿ, ಅವರ ಅದ್ಭುತವಾದಂತ ಬದುಕು ಎಲ್ಲವನ್ನೂ ಕೂಡ ಕಳ್ಕೊಂಡು ಬಿಟ್ರು ಅವರು. ಅಲ್ಲಿಂದ ಅವರನ್ನ ಬೇರೆ ಕಡೆಗೆ ಶಿಫ್ಟ್ ಮಾಡ್ಲಾಯ್ತು. ಅಂದ್ರೆ ಎರಡೆರಡು ಅಣೆಕಟ್ಟು ಅಂದ್ರೆ ನೀವು ಲೆಕ್ಕ ಹಾಕಿ ಎರಡೆರಡು ಬಾರಿ dam ಅಲ್ಲಿ ನಿರ್ಮಾಣ ಆಗುತ್ತೆ ಅಂದ್ರೆ ಅದೆಷ್ಟರ ಮಟ್ಟಿಗೆ ಜನ ಅಲ್ಲಿ ಕಷ್ಟವನ್ನ ಅನುಭವಿಸಿರ್ಬೇಡ ಅಂತ ಹೇಳಿ. ಅದಾದ ಬಳಿಕ ಅವರನ್ನ ಬೇರೆ ಕಡೆಗೆ ಸ್ಥಳಾಂತರವನ್ನ ಮಾಡ್ಲಾಯ್ತು. ಈ sharavati ನದಿಯಿಂದಾಗಿ ಅಥವಾ sharavati ಹಿನ್ನೀರಿನಿಂದಾಗಿ ಒಂದು ವಿಭಜನೆ ಆಗಿಬಿಡ್ತು. ಒಂದಷ್ಟು ಜನ ಏನಾಗಬಿಟ್ರು ಅಂದ್ರೆ ಆ ಭಾಗದಲ್ಲಿ ಅವರು ಉಳ್ಕೊಂಡು ಬಿಟ್ರು. ಒಂದು ಕಡೆಯಿಂದ ಅವರಿಗೆ ಯಾವುದೇ ಮೂಲಭೂತ ಸೌಕರ್ಯ ಇಲ್ಲ. ಇವತ್ತಿಗೂ ಕೂಡ ಅವರು ಕಷ್ಟವನ್ನ ಅನುಭವಿಸ್ತಾ ಇದ್ದಾರೆ. ಇವತ್ತು ಕೂಡ ಅವರು ಕಣ್ಣೀರಿನಲ್ಲಿ ಕೈ ತೊಳೆಯುವಂತ ಪರಿಸ್ಥಿತಿ ಎದುರಾಗಿದೆ. ಒಂದು ಕಾಲದಲ್ಲಿ ಅದ್ಭುತವಾಗಿ ಬದುಕನ್ನ ಕಟ್ಕೊಂಡಿದ್ರು. ಆದ್ರೆ ಈ ಡ್ಯಾಮ್ನಿಂದಾಗಿ ಇವತ್ತಿಗೂ ಭೂಮಿ ಇಲ್ಲದೆ, ಭೂಮಿಯ ಹಕ್ಕಿಲ್ಲದೆ, ಮೂಲಭೂತ ಸೌಕರ್ಯ ಇಲ್ಲದೆ ಒದ್ದಾಡುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇದೆಲ್ಲವೂ ಕೂಡ ಒಂದು ಕಡೆಯಿಂದ ಹೀಗೆ ಅಂತ ಆಗ್ಬಿಟ್ರೆ, ಮತ್ತೊಂದು ಕಡೆಯಿಂದ ಏನಾಗ್ಬಿಡ್ತು ಅಂದ್ರೆ ಅವರು ಸಂಪರ್ಕವನ್ನೇ ಕಳ್ಕೊಂಡು ಬಿಟ್ರು. ಅವರ ತಾಲೂಕು ಕೇಂದ್ರ ಇದ್ದಿದ್ದು ಸಾಗರ. ಸಾಗರಕ್ಕೆ ಅಬ್ಬಬ್ಬ ಅಂದ್ರೆ ಒಂದು 25ರಿಂದ 30 ಕಿಲೋಮೀಟರ್ ಆಗ್ತಾ ಇತ್ತು. ಆದ್ರೆ ಯಾವಾಗ ಆ ಅಣೆಕಟ್ಟು ನಿರ್ಮಾಣ ಆಯ್ತೋ ಸಂಪರ್ಕವನ್ನ ಕಡಿತ ಮಾಡಿಕೊಂಡು ಅವರು ಸಾಗರಕ್ಕೆ ಬರಬೇಕು ಅಂದ್ರೆ 100 ಕಿಲೋಮೀಟರ್ ಸುತ್ತು ಬರುವಂತ ಪರಿಸ್ಥಿತಿ. ಒಂದು ಆಸ್ಪತ್ರೆಗೆ ಹೋಗಬೇಕಂದ್ರೆ ಸಾಧ್ಯ ಆಗೋದಿಲ್ಲ, ಮಕ್ಕಳಿಗೆ ಎಜುಕೇಶನ್ ಕೊಡಿಸ್ಬೇಕು ಅಂದ್ರೆ ಸಾಧ್ಯ ಆಗೋದಿಲ್ಲ. ಯಾಕಂದ್ರೆ ಹಿನ್ನೀರಿದೆ, ದಾಟ್ ಹೋಗೋದಾದ್ರೂ ಹೇಗೆ, ಸೇತುವೆ ಇಲ್ವಲ್ಲ. ಆ ಜನರ ಪರಿಸ್ಥಿತಿ ಹೇಗಾಗಬಿಡ್ತು ಅಂದ್ರೆ ಒಂದ್ ರೀತಿಯಲ್ಲಿ ದ್ವೀಪದ ರೀತಿಯಲ್ಲಿ ಬದುಕುವಂತ ಪರಿಸ್ಥಿತಿ. ಇಡೀ ನಾಡಿಗೆ ಬೆಳಕೇನೋ ಕೊಟ್ಬಿಟ್ರು, ಆದ್ರೆ ಅವ್ರಿಗೆ ಸಂಪರ್ಕನೇ ಇಲ್ಲ, ಸಂಪರ್ಕ ಸಾಧನವೇ ಇಲ್ಲ. ತಾಲೂಕು ಕೇಂದ್ರಕ್ಕೆ ಹೋಗಕ್ಕಾಗಲ್ಲ, ಆಸ್ಪತ್ರೆಗೆ ಹೋಗಕ್ಕಾಗಲ್ಲ, ಏನೂ ಇಲ್ಲದಂತ ಪರಿಸ್ಥಿತಿ. ಅದೇ ಸಂದರ್ಭದಲ್ಲಿ ಇಲ್ಲಿ ಸಿಗಂದೂರು ಚೌಡೇಶ್ವರಿ ದೇವಸ್ಥಾನ ಪ್ರಸಿದ್ಧಿ ಆಗೋದಕ್ಕೆ ಶುರುವಾಯಿತು, ಸಾಕಷ್ಟು ಭಕ್ತರು ಬರೋದಕ್ಕೆ ಶುರುವಾದ್ರು. ಅದಾದ ನಂತರ ಅಲ್ಲಿ ಲಾಂಚ್ಗಳ ವ್ಯವಸ್ಥೆಯನ್ನ ಮಾಡಲಾಯಿತು. ಅದನ್ನ ಏನ್ ಅನ್ಬೋದು, ದೋಣಿ ಅಥವಾ ಲಾಂಚ್ ಅಂದ್ರೆ ನಿಮ್ಗೆ ಗೊತ್ತಾಗತ್ತ ಅಂತ ಅಂದ್ಕೊಳ್ತೀನಿ ನಾನು. ಲಾಂಚ್ನಲ್ಲಿ ಓಡಾಡುವಂತ ಪರಿಸ್ಥಿತಿ. ಸ್ವಲ್ಪ ಮಟ್ಟಿಗೆ ಜನ ಖುಷಿಯಾದ್ರು. ಆದ್ರೆ ಏನಾಗ್ಬಿಡ್ತು ಅಂದ್ರೆ ಅಲ್ಲಿ ಆ ಲಾಂಚ್ ಬೆಳಗ್ಗೆಯಿಂದ ಸಂಜೆವರೆಗೆ ಮಾತ್ರ ಕೆಲಸ ಮಾಡ್ತಾ ಇತ್ತು, ಸಂಜೆ ಮೇಲೆ ಕೆಲಸ ನಿಲ್ಲಿಸ್ಬಿಡ್ತಾ ಇತ್ತು. ಹೀಗಾಗಿ ಸಂಜೆ ಮೇಲೆ ಯಾರಿಗಾದ್ರೂ ಹೆಲ್ತ್ ಎಮರ್ಜೆನ್ಸಿ ಆದ್ರೆ ಏನ್ ಮಾಡ್ಬೇಕು? ಇದರಿಂದ ಎಷ್ಟೋ ಜನ ಅಲ್ಲಿ ಪ್ರಾಣವನ್ನ ಕಳ್ಕೊಳ್ಳುವಂತ ಪರಿಸ್ಥಿತಿ. ಅದರಲ್ಲೂ ಕೂಡ ಸಿಗಂದೂರು ಚೌಡೇಶ್ವರಿ ಫೇಮಸ್ ಆಗೋದಕ್ಕೆ ಶುರುವಾಗ್ತಿದ್ದ ಹಾಗೆ ಅಲ್ಲಿಗೆ ಪ್ರವಾಸಿಗರ ಸಂಖ್ಯೆ ಹೆಚ್ಚಾಗೋದಕ್ಕೆ ಶುರುವಾಯಿತು. ಹೀಗಾಗಿ ಲಾಂಚ್ನಲ್ಲಿ ಪ್ರವಾಸಿಗರ ತುಂಬಿ ತುಳ್ಕೋದಿಕ್ಕೆ ಆರಂಭ ಆಗ್ಬಿಡ್ತು. ಸ್ಥಳೀಯರು ಲಾಂಚಿನಲ್ಲೂ ಕೂಡ ಸರಿಯಾದ ರೀತಿಯಲ್ಲಿ ಓಡಾಡದಂತ ಪರಿಸ್ಥಿತಿ, ಗಂಟೆಗಟ್ಟಲೆ ವೆಯ್ಟ್ ಮಾಡುವಂತ ಪರಿಸ್ಥಿತಿ ಹೀಗೆಲ್ಲ ನಿರ್ಮಾಣ ಆಯ್ತು. ಒಮ್ಮೆನೋ ನನ್ಗೆ ನೆನಪಿರುವ ಹಾಗೆ ಆ ದೋಣಿಯೊಂದು ಮಗುಚಿ 22 ಜನ ಅಲ್ಲಿ ಪ್ರಾಣವನ್ನು ಕೂಡ ಕಳ್ಕೊಂಡು ಬಿಟ್ಟಿದ್ರು. ಇಂತಹ ಪರಿಸ್ಥಿತಿ. ಹೀಗಿದ್ದಾಗಲೇ ಅಲ್ಲಿ ಸೇತುವೆ ಬೇಕೇ ಬೇಕು ಎನ್ನುವಂತ ಹೋರಾಟ ಆರಂಭ ಆಗುತ್ತೆ. ಈ ಪ್ರಸನ್ನ ಕೆರೆಕೈ ಅಂತವ್ರು ಇವರೆಲ್ಲರೂ ಕೂಡ ಹೋರಾಟವನ್ನು ಆರಂಭಿಸ್ತಾರೆ. ಹೆಚ್ಚು ಕಡಿಮೆ 60 ವರ್ಷಗಳಿಂದ ನಿರಂತರವಾಗಿ ಹೋರಾಟ ನಡೀತಾ ಇತ್ತು.
ಎಷ್ಟೋ ಜನ ಪ್ರಾಣವನ್ನ ಕಳ್ಕೊಂಡು ಬಿಟ್ರು, ಅಂದ್ರೆ ವಯಸ್ಸಾಗ ಅವರು ಹೊರಟೋಗ್ಬಿಟ್ರು, ಬೇರೆ ಬೇರೆ ಕಾರಣಗಳಿಗಾಗಿ ಜನ ಪ್ರಾಣವನ್ನ ಕಳ್ಕೊಂಡು ಬಿಟ್ರು, ಒಂದಷ್ಟು ಜನ ನಗರವನ್ನ ಸೇರ್ಕೊಂಡು ಬಿಟ್ರು. ಆದ್ರೆ ನಿರಂತರವಾಗಿ ಸೇತುವೆಗೋಸ್ಕರ ಹೋರಾಟ ನಡೀತಾನೆ ಇತ್ತು. ಆಗಾಗ ಸೇತುವೆ ನಿರ್ಮಾಣ ಆಗುತ್ತಂತೆ ಆಗುತ್ತಂತೆ ಇಂಥ ಭರವಸೆಯ ಮಾತು, ಅಥವಾ ಸೇತುವೆ ನಿರ್ಮಾಣ ಆಗಿಬಿಡುತ್ತಂತೆ ಎನ್ನುವಂತ ಮಾತುಗಳು ಕೇಳಿ ಬರ್ತಾ ಇತ್ತು. ಅಂತಿಮವಾಗಿ ಇದೀಗ ಸೇತುವೆ ನಿರ್ಮಾಣ ಆಗಿದೆ. ಯಾಕವರಿಗೆ ಸೇತುವೆಯ ಅನಿವಾರ್ಯತೆ ಆಗಿತ್ತು ಅಂದ್ರೆ ಇಷ್ಟೊತ್ತವರೆಗೆ ಹೇಳಿದ್ನಲ್ಲಿ ನಿಮಗೆ ಅರ್ಥ ಆಗಿರುತ್ತೆ. ಆಸ್ಪತ್ರೆಗೆ ಹೋಗದಂತಹ ಪರಿಸ್ಥಿತಿ, ಮಕ್ಕಳಿಗೆ ಎಜುಕೇಶನ್ ಅನ್ನ ಕೊಡಿಸಿದಂತಹ ಪರಿಸ್ಥಿತಿ, ಸ್ಕೂಲ್ಗೆ ಹೋಗಬೇಕಂದ್ರೆ ಓಡಾಡಬೇಕಲ್ಲ ಜನ, ಅಥವಾ ಒಂದು ಸಣ್ಣ ವಸ್ತುವನ್ನ ತರೋದಿಕ್ಕಾಗದಂತ ಪರಿಸ್ಥಿತಿ. ಅಲ್ಲಿ ಕಾಳು ಮೆಣಸು ಬೆಳೀತಾರೆ, ಅಡಿಕೆ ಬೆಳೀತಾರೆ, ಬೇರೆ ಬೇರೆ ಕೃಷಿ ಉತ್ಪನ್ನಗಳಿದ್ವು, ಅವುಗಳನ್ನ ಒಂದ್ ಕಡೆಯಿಂದ ಇನ್ನೊಂದ್ ಕಡೆಗೆ ಸಾಗಾಟ ಮಾಡೋದಕ್ಕೂ ಕೂಡ ಸಾಧ್ಯ ಆಗ್ತಾ ಇರ್ಲಿಲ್ಲ. ಆದ್ರೆ ಸೇತುವೆ ಇದೀಗ ಅವರ ಬದುಕನ್ನ ಬದಲಿಸ್ತಾ ಇದೆ. ಮಕ್ಕಳಿಗೆ ಎಜುಕೇಶನ್ ಅನ್ನ ಕೊಡಿಸಬಹುದು, ಆರಾಮಾಗಿ ಆಸ್ಪತ್ರೆಗಳಿಗೆ ಓಡಾಡಬಹುದು, ಆರಾಮಾಗಿ ನಗರವನ್ನ ತಲುಪಬಹುದು, ಆರಾಮಾಗಿ ಕೃಷಿ ಉತ್ಪನ್ನಗಳನ್ನ ಸಾಗಾಟ ಮಾಡಬಹುದು. ಈ ರೀತಿಯಾಗಿ ಅದೊಂದು ಸೇತುವೆ ಇದೀಗ ಆ ಭಾಗದ ಜನರ ಬದುಕನ್ನ ಬದಲಿಸ್ತಾ ಇದೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಆ ಕಾರಣಕ್ಕಾಗಿ ಇವತ್ತು ಆ ಭಾಗದ ಜನ ಖುಷಿಯಲ್ಲಿದ್ದಾರೆ, ಸಂಭ್ರಮದಲ್ಲಿದ್ದಾರೆ. ಬರೀ ಸೇತುವೆ ನಿರ್ಮಾಣ ಮಾತ್ರ ಅಲ್ಲ, ಆ ಭಾಗದ ಜನ ಇವತ್ತು ಸಾಕಷ್ಟು ತ್ಯಾಗವನ್ನ ಮಾಡಿದ್ದಾರೆ, ಜೀವವನ್ನ ಸವಿಸಿದ್ದಾರೆ. ಇನ್ನಷ್ಟು ಮೂಲಭೂತ ಸೌಕರ್ಯಗಳ ವ್ಯವಸ್ಥೆಯನ್ನು ಕೂಡ ಮಾಡಬೇಕಾಗಿದೆ. ಲಾಂಚ್ನ ನಿಲ್ಲಿಸ್ತಾರೋ ಇಲ್ಲೋ ಗೊತ್ತಿಲ್ಲ. ನನ್ನ ಪ್ರಕಾರ ಜನ ಏನಾದ್ರೂ ಅಪೇಕ್ಷೆ ಪಟ್ಟರೆ ಆ ಲಾಂಚ್ ವ್ಯವಸ್ಥೆಯೂ ಕೂಡ ಇರಬಹುದು. ಅಂದ್ರೆ ಒಂದಷ್ಟು ಜನ ಪ್ರವಾಸಿಗರು ಆ ಲಾಂಚ್ಗೋಸ್ಕರನೇ ಹೋಗ್ತಾ ಇದ್ರು, ಹೀಗಾಗಿ ಅದು ಕೂಡ ಕಂಟಿನ್ಯೂ ಆಗಬಹುದು. ಒಟ್ಟಾರೆಯಾಗಿ ಸೇತುವೆ ಜನರ ಬದುಕನ್ನ ಬದಲಿಸ್ತಾ ಇದೆ. ಒಂದು ವೇಳೆ ನಿಮ್ಗೆ ಏನಿಸುತ್ತೆ ಕಮೆಂಟ್ ಬಾಕ್ಸ್ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.